ನೋಡಿ ಸ್ನೇಹಿತರೆ, ಇದು ಯಾದಗಿರಿ ನಗರದಲ್ಲಿ ಭಾರಿ ಮಳೆ. ಇಷ್ಟೊತ್ತು ಬಿರುಗಾಳಿ ಇತ್ತು, ಈಗ ಭಾರಿ ಮಳೆ ಬರುವಂಥ ದೃಶ್ಯಗಳು ನೀವು ನೋಡ್ತಾ ಇದ್ದೀರಿ. ಇದು ಯಾದಗಿರಿ ನಗರದ ದೃಶ್ಯಗಳು ನೋಡಿ. ಮಳೆ ಇಷ್ಟೊತ್ತು ಬಿರುಗಾಳಿ, ಈಗ ಭಾರಿ ಮಳೆ. ನೋಡಿ ಯಾವ ರೀತಿ ಮಳೆ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ನೀವು ದೃಶ್ಯಗಳು ನೋಡ್ತಾ ಇದ್ರಲ್ಲ. ಬಾ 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 ಬಾ. ಇಷ್ಟೊತ್ತು ಬಿರುಗಾಳಿ, ಈಗ ಭಾರಿ ಮಳೆ. ಇದು ಯಾದಗಿರಿ ನಗರದ ಕೋರ್ಟ್ ಎದುರುಗಡೆ ಇರುವಂಥ ದೃಶ್ಯಗಳು. ನೀವು ನೋಡ್ತಾ ದೃಶ್ಯಗಳು ಕೋರ್ಟ್ ಎದುರುಗಡೆ ಇರೋ ದೃಶ್ಯಗಳು. ನೋಡಿ ಎಷ್ಟೊಂದು ಮಳೆ, ಎಷ್ಟೊಂದು ಗಾಳಿ. ಈ ಒಂದು ಗಾಳಿಯಿಂದ ಎಷ್ಟೋ ಜನರ ಟಿನ್ ಪತ್ರಗಳು ಸಹ ಹೋಗ್ತಾ ಇದ್ದಾವೆ. ಆ ಏನು ಗಾಳಿ ಇದು, ಅಬ್ಬಬ್ಬ ಏನು ಮಳೆ ಇದು. ಗಾಳಿ ಸಹಿತ ಮಳೆ, ಗಾಳಿ ಸಹಿತ ಬಿರುಗಾಳಿ. ಬಾ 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 ಬಾ.
ನಾಳೆ ಹೋಗ್ಬೇಕಂತ ನೋಡಪ್ಪ. ಹೌದಾ, ಇಲ್ಲಪ್ಪ. ಹೌದಾ? ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದೆ, ಕರ್ಕೊಂಡು ಹೋಗಿ ಬಿಡು. ಹಾ, ಹೌದಾ?